ಶಾಂತಿ ಅನ್ನುವ ಹುಡುಗಿ ತಾಡೇಪಲ್ಲಿ ಅನ್ನುವ ಗ್ರಾಮಕ್ಕೆ ಹೋಗಿ ಆಕೆ Anamika ಇಬ್ಬರು ಸೇರಿ ಇರುವ ಫೋಟೋವನ್ನು ಅಲ್ಲಿರುವವರಿಗೆ ತೋರಿಸುತ್ತಾ ಇರುತ್ತಾಳೆ. ಈ ಫೋಟೋದಲ್ಲಿರೋ ಹುಡುಗಿ ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಎಂದು ಕೇಳುತ್ತಾ ಇರುತ್ತಾಳೆ. ಕೆಲವರು ಗೊತ್ತಿಲ್ಲ ಅಂತ ಇರ್ತಾರೆ. ಆಕೆ ಸ್ವಲ್ಪ ಮುಂದೆ ಬಂದು ಕೇಳುತ್ತಾಳೆ. ಹಾಗೆ ಕೇಳುತ್ತಾ ಕೇಳುತ್ತಾ ರಮೇಶ್ ಅನ್ನುವ ವ್ಯಕ್ತಿ ಹತ್ರಕ್ಕೆ ಹೋಗಿ ಆ ಫೋಟೋವನ್ನು ತೋರಿಸುತ್ತಾಳೆ. ಈ ಫೋಟೋದಲ್ಲಿರೋ ಹುಡುಗಿ ನಿಮ್ಗೇನಾದ್ರೂ ಗೊತ್ತಾ ರೀ? ಗೊತ್ತು ರೀ, ಆದ್ರೆ ಈ ಹುಡುಗಿಗೆ ನೀವೇನಾಗ್ತೀರಾ? ನಾನು ಆಕೆ ಸ್ನೇಹಿತೆ. ಆಕೆ ಜೊತೆ ಒಂದು ಮುಖ್ಯವಾದ ಕೆಲಸವಿದೆ, ಅದಕ್ಕೆ ಬಂದೆ. ಹೌದು, ಆ ಹುಡುಗಿ ಈ ಊರಲ್ಲಿ ಇರ್ತಾಳೆ ಅಂತ ನಿಮ್ಗೆ ಯಾರು ಹೇಳಿದ್ರು? ಆಕೆ ತಾಯಿ ಹೇಳಿದ್ರು ರೀ. ಈ ಪ್ರಶ್ನೆಗಳೆಲ್ಲ ಯಾಕೆ ರೀ? ಆ ಹುಡುಗಿ ನಿಮ್ಗೆ ಗೊತ್ತಲ್ಲ, ನನಗೆ ತೋರ್ಸಿ, ಎಲ್ಲಿದ್ದಾಳೋ? ಕೋಪ ಮಾಡ್ಕೋಬೇಡಿ, ನಾನು Anamikaಳ ಗಂಡ. ಆ ಮಾತನ್ನ ಕೇಳುತ್ತಲೇ ಶಾಂತಿ ಬಹಳ ಸಂತೋಷ ಪಡುತ್ತಾ, ಓ ನೀವೇನಾ ಲಕ್ಕಿ ಪರ್ಸನ್, ಕಂಗ್ರಾಟ್ಸ್ ರೀ. ಈ ಮದುವೆ ಯಾರಿಗೂ ಹೇಳದೆ ಮಾಡ್ಕೊಂಡಿದ್ದೀರಾ, ಈಗ ನನಗೆ ದೊಡ್ಡ ಶ್ರಮ ಕೊಟ್ಟಿದ್ದೀರಾ. ನಾವೇನು ಶ್ರಮ ಕೊಟ್ವಿ? ನಿಜಕ್ಕೂ ಏನ್ ನಡೀತು? ಮೊದ್ಲು ನನ್ನನ್ನ ಮನೆ ಕರ್ಕೊಂಡೋಗಿ, ಮನೇಲಿ ಎಲ್ಲ ವಿಷಯನೂ ಮಾತಾಡೋಣ ಎಂದು ಶಾಂತಿ ಅಂದಿದ್ದರಿಂದ ಅವನು ಸರಿ ಎಂದು ಆಕೆಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. Anamika ಶಾಂತಿಯನ್ನು ನೋಡಿ ಬಹಳ ಸಂತೋಷಿಸುತ್ತಾಳೆ. ಏನ್ ಶಾಂತಿ, ನನ್ ಹುಡ್ಕೊಂಡು ಇಷ್ಟು ದೂರ ಬಂದ್ಯಾ? ಇಲ್ಲ ಅಂದ್ರೆ ಏನಾದ್ರೂ ಕೆಲ್ಸದ ಮೇಲೆ ಬಂದು ಇಲ್ಲಿಗ್ ಬಂದ್ಯಾ? ನನಗೆಲ್ಲ ಅಯೋಮಯವಾಗಿದೆ, ನಿಜಕ್ಕೂ ನಾನೇನ್ ಮಾತಾಡ್ತಾ ಇದ್ದೀನಿ ಅಂತ ಕೂಡ ನಂಗೆ ಅರ್ಥವಾಗ್ತಾ ಇಲ್ಲ. ಸರಿ ಸರಿ, ನೀನು ಸ್ವಲ್ಪ ಕೂಲಾಗಿರು, ನಾನಂತೂ ನಿನ್ಗಾಗಿ ಬಂದೆ, ನಿನ್ ಜೊತೆ ತುಂಬಾ ದೊಡ್ಡ ಕೆಲ್ಸವಿದೆ ಬಂದೆ. ಆದ್ರೆ ನಿನ್ನ ಮದುವೆ ಹೇಗೆ ನಡೀತು, ಎಲ್ಲಿ ಯಾವಾಗ ನಡೀತು, ಆ ವಿಷಯ ಫಸ್ಟ್ ನಂಗೆ ಹೇಳು. ನಮ್ದು ಪ್ರೇಮ ವಿವಾಹವೇನಲ್ಲ, ನಮ್ಮತ್ತೆ ಇಷ್ಟವಾಗಿಯೇ ನನ್ನನ್ನ ಸೊಸೆಯಾಗಿ ಮಾಡ್ಕೊಂಡ್ರು. ಆದರೆ ಅದು ಒಂದು ಬಹಳ ದೊಡ್ಡ ಕಾರಣದಿಂದ ಮದುವೆಯಾದ ನಂತರ ದಿನ ಆ ಪಂಡಿತನ ಹತ್ರ ಮಾತಾಡೋದನ್ನ ಕೇಳಿಸ್ಕೊಂಡೆ. ಅಮ್ಮ, ನಿಮ್ಮ ಮಗನ ಜಾತಕದ ಪ್ರಕಾರ ಒಂದು ದೊಡ್ಡ ಮನೆ ಹುಡುಗಿನ, ನಾನು ಹೇಳಿದ ರಾಶಿಯಲ್ಲಿ ಹುಟ್ಟಿದ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಅವನಿಗೆ 100 ವರ್ಷ ವಯಸ್ಸು ಇರೋದೇ ಅಷ್ಟೇ ಅಲ್ಲ, ಅರ್ಧ ವಯಸ್ಸಲ್ಲೇ ಆ ಹುಡುಗಿ ಸತ್ತು ಹೋಗ್ತಾಳೆ ಅಂತ ನಿಮ್ಗೆ ಹೇಳಿದ್ಯಾರು? ನಿಮ್ಮ ತಮ್ಮನವರು ಹೇಳಿದ್ರು. ಅಮ್ಮ, ನನ್ನ ತಮ್ಮ ತಪ್ಪು ಮಾಡ್ದ, ಬೇರೆ ಯಾರದ್ದೋ ಜಾತಕ ಅಂದ್ಕೊಂಡು ನಿಮ್ಗೆ ಹೇಳ್ದ. ಈ ವಿಷಯ ನನಗೆ ಮದುವೆ ಆದ ಮೇಲೆ ತಿಳಿತು. ಅವನೇ ಸ್ವಯಂ ಆಗಿ ಫೋನ್ ಮಾಡಿ ಕೂಡ ಹೇಳ್ದ. ಅಯ್ಯೋ, ಎಂತ ಕೆಲಸ ನಡೆದೋಯ್ತು! ಅನಗತ್ಯವಾಗಿ ಆ ಬಡ ಹುಡುಗಿ ಮನೇನ ಮದುವೆ ಮಾಡ್ಕೋಬೇಕಾಗಿ ಬಂತು. ಈಗ ಏನ್ ಮಾಡೋದು? ಇನ್ನು ಮಾಡೋದೇನು ಇಲ್ಲಮ್ಮ, ಇಬ್ರು ಜಾತಕನು ಚೆನ್ನಾಗಿ ಕೂಡುತ್ತೆ, ಅವರು ಅನ್ಯೋನ್ಯವಾಗೇ ಇರ್ತಾರೆ, ಇನ್ನು ಎಂತಹ ಕಷ್ಟನೂ ಇರಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟೋದ. ನಿನಗೇನ್ ಕಷ್ಟವಿರುತ್ತೆ, ನಂಗೆ ಅಲ್ವಾ ಕಷ್ಟ? ಕೋಟಿ ಆಸ್ತಿ, ಸ್ವಲ್ಪ ಒಳ್ಳೆ ಸಂಬಂಧ ಮಾಡೋಣ ಅಂದ್ಕೊಂಡೆ, ಇಷ್ಟರಲ್ಲೇ ಇದೆಲ್ಲ ನಡೆದೋಯ್ತು. ಇನ್ಮೇಲಿಂದ ಈ ಆಟ ನಂದು ಎಂದು ನಮ್ಮತ್ತೆ ಅವ್ರ ಹತ್ರ ಮಾತಾಡೋದು, ಹಾಗೆ ಮೇಲಾಗಿ ತನ್ನಲ್ಲಿ ತಾನು ಮಾತಾಡೋದನ್ನ ಕೇಳಿ ಬೈದೆ. ನಮ್ಮಮ್ಮ ಕೂಡ ಅವರನ್ನ ಬೈದ್ರು. ಇನ್ನು ಮಾಡೋದಕ್ಕೇನು ಇಲ್ಲದೆ ಆಕೆ ಬಹಳ ದೊಡ್ಡ ಗಲಾಟೆ ಮಾಡಿ ನನ್ನ ಅಮ್ಮನ್ನ ಹೊರಗ್ ಕಳ್ಸಿದ್ಲು. ಆಗ ರಮೇಶು, ಅಮ್ಮ, ಈಗ ಆಕೆ ನನ್ನ ಹೆಂಡತಿ, ಆಕೆ ನನ್ ಜೊತೆನೇ ಇರ್ತಾಳೆ, ನೀನು ಬೇಡ ಅನ್ನೋದಕ್ಕೆ ನಿಜಕ್ಕೂ ನಿನಗೇನ್ ಅರ್ಹತೆ ಇದೆ?
ಈ ಆಸ್ತಿ ಪಾಸ್ತಿ ಎಲ್ಲ ನನ್ನ ಹೆಸರಲ್ಲಿದೆ. ನಿನ್ಗೆ ನಿನ್ ಹೆಂಡತಿ ಬೇಕು ಅಂದ್ರೆ ಅವಳನ್ನ ಕರ್ಕೊಂಡು ಹೊರಟೋಗು, ಇಲ್ಲಾಂದ್ರೆ ನನ್ ಹತ್ರಕ್ಕೆ ಬಾ, ಒಳ್ಳೆ ದುಡ್ಡಿರುವ ಹುಡುಗಿನ ನೋಡಿ ಮದುವೆ ಮಾಡಿಸ್ತೀನಿ. ಅಮ್ಮ, ನಾನು ನಿನ್ನಷ್ಟು ನೀತಿ ಇಲ್ಲದ ನಾಯಿ ಅಲ್ಲಮ್ಮ. ನನ್ ಹೆಂಡತಿ ನನ್ ಜೊತೆಗೆ ಇರ್ತಾಳೆ, ನಾವಿಬ್ರು ನಿನ್ ಹತ್ರ ಬರಬೇಕಾದ ಅಗತ್ಯ ಕೂಡ ಇಲ್ಲ ಅಂತ ನನ್ನ ಗಂಡ ಆಗ ನಮ್ಮ ಅತ್ತೆ ಹತ್ರ ಹೇಳಿ ದೂರವಾಗಿ ಇಲ್ಲಿಗೆ ಕರ್ಕೊಂಬಂದ್ರು. ಇದಮ್ಮ ನನ್ ಮದ್ವೆ ಕತೆ. ನಮ್ಮ ಅತ್ತೆ ಯಾರನ್ನು ಕರಿಬಾರ್ದು ಅಂತ ಕಂಡೀಷನ್ ಹಾಕಿದ್ರು, ಆದ್ರಿಂದ ಮದುವೆಗೆ ನಾನು ಯಾರನ್ನು ಕರೀಲಿಲ್ಲ. ಅದು ಸರಿ, ನೀನು ನನ್ನೇನಕ್ಕೆ ಹುಡ್ಕೊಂಡು ಇಲ್ಲಿ ತನಕ ಬಂದಿದ್ಯಾ? ನಾನು ನನ್ ಗಂಡ ಸೇರಿ ಹಲಸಿನ ತೋಟ ಮಾಡಿದ್ವಿ. ಅದು ಈ ವರ್ಷ ಬೆಳೆ ಬಂದಿದೆ, ಆದ್ರೆ ದೊಡ್ಡದಾಗಿ ರೇಟ್ ಇಲ್ಲ. ಅದಕ್ಕೆ ನನ್ಗೊಂದು ಆಲೋಚನೆ ಬಂದು ಇಲ್ಲಿ ತನಕ ಬಂದೆ. ನೀನು ಹಲಸಿನಕಾಯಿ ಉಪ್ಪಿನಕಾಯಿ ಮಾಡ್ತೀಯಲ್ಲ, ಅದಕ್ಕೆ ಇಲ್ಲಿವರೆಗೆ ಬಂದೆ. ಇಬ್ರು ಸೇರಿ ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ ಅಂತ. ಆ ಮಾತನ್ನು ಕೇಳಿ Anamika ದೊಡ್ಡದಾಗಿ ನಗುತ್ತಾ ಹೀಗಂತಾಳೆ, ಏನೇ ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ ಅಂತ ಇಲ್ಲಿವರೆಗೂ ಬಂದ್ಯಾ? ನನ್ಗೆ ನಗು ಬರ್ತಾ ಇದೆ. ಇದ್ರಲ್ಲಿ ನಗೋದಕ್ಕೇನಿದೆ, ಅದು ಕೂಡ ವ್ಯಾಪಾರನೇ ಅಲ್ವಾ? ನೋಡು Anamika, ಈ ವ್ಯಾಪಾರ ಏನಾದ್ರೂ ಸಕ್ಸಸ್ ಆದ್ರೆ ನಮ್ಮಿಬ್ಬರ ಜೀವನವು ಬದಲಾಗಿ ಹೋಗುತ್ತೆ. ನನ್ ಮಾತು ಕೇಳೆ, ಒಪ್ಕೋ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಶಾಂತಿ ಕೂಡ ಬಹಳ ಸಂತೋಷಿಸುತ್ತಾಳೆ. ಅಲ್ಲಿರುವ Anamika ಎಷ್ಟು ಬಡತನ ಅನುಭವಿಸ್ತಿದ್ದಾಳೋ ಶಾಂತಿ ಕಣ್ಣಾರೆ ನೋಡಿದ್ದರಿಂದ ಅನಾಮಿಕಳ ಹತ್ರ ಹೀಗಂತಾಳೆ, Anamika, ನಿನ್ ಗಂಡ ಏನ್ ಮಾಡ್ತಾ ಇದ್ದಾನೆ? ಅವರು ಇಲ್ಲಿ ಸಿಕ್ಕಿದ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಯಾಕೆಂದ್ರೆ ನನ್ ಗಂಡ ಓದಿದ್ ಕೂಡ ನಮ್ಮ ಅತ್ತೆ ದುಡ್ಡಿನಿಂದಲೇ ಅಲ್ವಾ, ಅದಕ್ಕೆ ಅವರು ಕೆಲ್ಸ ಹುಡ್ಕೋಕಾಗಿಲ್ಲ. ಕಷ್ಟವಾದ್ರೂ ನಷ್ಟವಾದ್ರೂ ಇದ್ದಿದ್ರಲ್ಲೇ ಬದುಕೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ಹೀಗೆ ಇದ್ಬಿಟ್ವಿ. ನಾವು ಬಡತನದಲ್ಲಿದ್ರು ಕೂಡ ಯಾವತ್ತೂ ದುಃಖ ಪಡ್ಲಿಲ್ಲ ಶಾಂತಿ, ಬಹಳ ಸಂತೋಷವಾಗಿ ಇದ್ದೀವಿ. ಸರಿ ಹಾಗಾದ್ರೆ ಮತ್ತೆ ನಾವ್ ಯಾವಾಗ ಹೊರಡೋಣ? ಅದಕ್ಕೆ ನಾಳೆ ಹೋಗೋಣ ಅಂತ ಅಂದಿದ್ದರಿಂದ ಆಕೆ ಸರಿ ಅನ್ನುತ್ತಾಳೆ. ಮೂವರು ಸೇರಿ ಶಾಂತಿ ಅವರ ಹಲಸಿನ ತೋಟಕ್ಕೆ ಹೋಗುತ್ತಾರೆ. ಅವರು ಮೂವರು ಬೇಕಾದ ಕಾಯಿಗಳನ್ನೆಲ್ಲ ತೆಗೆದುಕೊಂಡು ಬರ್ತಾರೆ. ಇನ್ನು Anamika ಉಪ್ಪಿನಕಾಯಿ ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಉಪ್ಪಿನಕಾಯಿ ತಯಾರು ಮಾಡುವುದು ಪೂರ್ತಿಯಾದ ನಂತರ ಉಪ್ಪಿನಕಾಯಿಗೆ ಒಂದು ಹೆಸರಿಡಬೇಕು ಎಂದು ಶಾಂತಿ ಅನ್ನುತ್ತಲೇ ಅವರಿಬ್ಬರ ಹೆಸರು ಸೇರಿ ಬರುವ ಹಾಗೆಯೇ ಅವರ ಅಕ್ಷರಗಳಿಂದ AS pickle ಅಂತ ಹೆಸರಿಡುತ್ತಾರೆ. ಇನ್ನು ಅದನ್ನು ನಂತರ ಮಾರ್ಕೆಟಿಂಗ್ ಮಾಡಲಿಕ್ಕಾಗಿ ಎದುರು ನೋಡ್ತಾ ಇರ್ತಾರೆ. ಇಬ್ಬರು ಕೂಡ ಸುತ್ತಮುತ್ತಲಿನವರ ಶಾಪ್ಗಳಿಗೆ ಕೊಡ್ತಾ ಇರ್ತಾರೆ. ಆಗ ಒಂದು ಸೂಪರ್ ಮಾರ್ಕೆಟ್ಗೆ ಹೋಗ್ತಾರೆ ಅವರು. ಅಲ್ಲಿರುವ ಆತನ ಹತ್ತಿರ ಮಾತನಾಡುತ್ತಾ, ನೋಡಿ, ಈ ಉಪ್ಪಿನಕಾಯಿ ಬಹಳ ರುಚಿಯಾಗಿರುತ್ತೆ. ನಾವೇ ಸ್ವಯಂವಾಗಿ ಹೋಮ್ ಮೇಡ್ ಪಿಕಲ್ಸ್ ತಯಾರು ಮಾಡಿದೀವಿ. ಹಲಸಿನಕಾಯಿ ಉಪ್ಪಿನಕಾಯಿ ಬಹಳ ರುಚಿಯಾಗಿರುತ್ತೆ. ಒಂದು ಸಲ ತಿಂದವರು ಪದೇ ಪದೇ ಇದ್ರ ಬಗ್ಗೆನೇ ಕೇಳ್ತಾರೆ. ಸರಿಯಮ್ಮ, ನೋಡೋಣ ಎಂದು ಆ ವ್ಯಕ್ತಿ ಅನ್ನುತ್ತಾನೆ. ಇಷ್ಟರಲ್ಲಿ ಅಲ್ಲಿಯೇ ಇರುವ ಶಾರದಾ ಅವರು, ಕಡೆಗೆ ಉಪ್ಪಿನಕಾಯಿ ಮಾರೋ ಸ್ಥಿತಿಗೆ ಬಂದೆ ಅನ್ನೋ ಮಾತು. ಹೋಗ್ಲಿ ಬಿಡು, ಏನೋ ಒಂದು ಮಾಡ್ಕೊಂಡು ಬದುಕ್ಬೇಕಲ್ಲ ಪಾಪ. ಎಷ್ಟು ಉಪ್ಪಿನಕಾಯಿ ಎಲ್ಲ ನನಗ್ ಕೊಡು, ದುಡ್ಡು ನಾನು ಬಿಸಾಕ್ತೀನಿ. ಪಾಪ ಬಡ ಹುಡುಗಿ ಅಲ್ವಾ, ಎಷ್ಟು ಕಷ್ಟದಲ್ಲಿದ್ದಳೋ ಏನೋ ಎಂದು ಬಹಳ ವ್ಯಂಗ್ಯವಾಗಿ ಮಾತನಾಡುತ್ತಾಳೆ. ಆಗ ಅಲ್ಲಿರುವ ಆತನು, ನೋಡಿ ಅಮ್ಮ, ಆಕೆಗೆ ಎಷ್ಟೋ ಬೇಕು ಅಂತ ಇದ್ದಾಳಲ್ಲ, ಅವ್ರಿಗೆ ಕೊಡಿ, ನಾನು ಕೆಲವು ತಗೋತೀನಿ ಎಂದು ಅನ್ನುತ್ತಾನೆ. ಆ ಮಾತಿಗೆ Anamika, ನಾವು ಯಾರಿಗಾದ್ರೂ ಮಾರ್ಲಿಕ್ಕೆ ಅಲ್ವಾ ಬಂದಿದ್ದು, ನಮ್ಗಂತೂ ಎಂತಹ ತೊಂದ್ರೆನೂ ಇಲ್ಲ, ಎಷ್ಟು ಬೇಕು ಹೇಳಿ ಎಂದು ಅವನ ಹತ್ರ ಹೇಳುತ್ತಾಳೆ. ಅತ್ತೆಗೆ ಕೂಡ ಕೆಲವು ಕೊಡುತ್ತಾಳೆ. ಅತ್ತೆ ಅದನ್ನು ಬೇಕು ಅಂತ ಕೆಳಗೆ ಬಿಸಾಕಿ ದುಡ್ಡು ಮುಖದ ಮೇಲೆ ಬಿಸಾಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದೆಲ್ಲ ನೋಡಿ ಶಾಂತಿ Anamika ಇಬ್ಬರು ದುಃಖ ಪಡುತ್ತಾರೆ. ಅಲ್ಲಿರುವವನು, ದುಡ್ಡಿದೆ ಅನ್ನುವ ಪೊಗರು ತೋರಿಸ್ತಾ ಇದ್ದಾಳೆ, ನೀವೇನು ದುಃಖ ಪಡಬೇಡಿ, ಇವೆಲ್ಲ ಚೆನ್ನಾಗಿ ಮಾರಾಟವಾದ್ರೆ ನಾವೇ ನಿಮ್ಮ ಹತ್ರ ತಗೋತೀವಿ, ನಿನ್ ನಂಬರ್ ಕೊಟ್ಟು ಹೋಗಿ ಎಂದು ಹೇಳುತ್ತಾನೆ. ಅದಕ್ಕೆ ಅವರು ಸರಿ ಎಂದು ಹೇಳಿ ನಂಬರ್ ಕೊಟ್ಟು ಹೊರಟು ಹೋಗುತ್ತಾರೆ. ಅಲ್ಲಿ ಕೆಳಗೆ ಬಿದ್ದವನ್ನು ಶುಭ್ರ ಮಾಡಬೇಕು ಎಂದು Anamika ಕೇಳಿದಾಗ ಅವನು ಅಗತ್ಯವಿಲ್ಲ, ನೋಡ್ಕೋತೀವಿ ಹೋಗಿ ಅಂತ ಹೇಳಿದ್ದರಿಂದ ಅವರು ಅಲ್ಲಿಂದ ಹೊರಡುತ್ತಾರೆ. ಶಾಂತಿ Anamika ಮನೆಗೆ ಹೋದ ನಂತರ ಮಾಡಿದ ಉಪ್ಪಿನಕಾಯಿ ಎಲ್ಲ ಮಾರಾಟವಾಗೋಯ್ತು. ಇನ್ನು ಅವರ ಹತ್ತಿರದಿಂದ ಆರ್ಡರ್ಸ್ ಬರೋದು ಮಾತ್ರ ಸಾಕು, ನಮ್ಮ ಜೀವನವಂತೂ ಬದಲಾಗಿ ಹೋಗುತ್ತೆ ಎಂದು ಶಾಂತಿ ಅನ್ನುತ್ತಾಳೆ. ಅದಕ್ಕೆ ಆಕೆ ಕೂಡ ಸರಿ ನೋಡೋಣ ಅನ್ನುತ್ತಾಳೆ. ಒಂದು ವಾರ ಕಳೆಯುತ್ತದೆ. ಯಾರ ಹತ್ತಿರದಿಂದ ಎಂತಹ ಫೋನು ಬಾರದೇ ಇದ್ದುದರಿಂದ ಶಾಂತಿ, ಇದೇನು ಆಗೋ ಕೆಲಸ ಹಾಗೆ ಕಾಣಿಸ್ತಾ ಇಲ್ಲ, ಮೇಲಾಗಿ ಹೆಚ್ಚು ಶ್ರಮ, ಉಪಯೋಗ ಇಲ್ವೇ, ನಾನು ತಿರುಗಿ ನಮ್ಮೂರಿಗೆ ಹೊರಟು ಹೋಗ್ತೀನಿ, ಏನು ಅಂದ್ಕೋಬೇಡ. ಸರಿ Anamika, ಹೋಗ್ ಬನ್ನಿ, ಏನಾದ್ರೂ ಇದ್ರೆ ನಾನು ನಿಮ್ಗೆ ವಿಷಯ ತಿಳಿಸ್ತೀನಿ ಎಂದು ಶಾಂತಿ ಅನ್ನುತ್ತಾಳೆ. ಇನ್ನು Anamika ರಮೇಶ್ ಇಬ್ಬರು ಕೂಡ ಅಲ್ಲಿಂದ ಮನೆಗೆ ಹೊರಡುತ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ನಂತರ ಅನಾಮಿಕಂಗೆ ಒಂದು ಫೋನ್ ಬರುತ್ತೆ. ಅದು ಯಾರೂ ಅಲ್ಲ, ಆ ದಿನ ಶಾಪ್ ಅಲ್ಲಿ ಮಾತನಾಡಿದ ವ್ಯಕ್ತಿ. ಮೇಡಮ್, ಒಂದು ವಾರದಿಂದ ನಿಮ್ ಫೋನ್ ಸಿಗ್ತಾ ಇಲ್ಲ ಮೇಡಮ್, ಇನ್ನೊಂದು ನಂಬರ್ ಮಾಡಿದ್ರೆ ಅದು ಬೇರೆಯವ್ರಿಗೆ ಹೋಗ್ತಾ ಇದೆ, ಭವಿಷ್ಯ ನಂಬರ್ ತಪ್ಪಾಗಿದೆ ಅನ್ಕೋತೀನಿ. ಇಷ್ಟಕ್ಕೂ ನೀವ್ಯಾರು ನನ್ಗೆ ಅರ್ಥವಾಗ್ತಿಲ್ಲ ರೀ. ಅದೇ ರೀ, ಆ ದಿನ ಸೂಪರ್ ಮಾರ್ಕೆಟ್ಗೆ ಬಂದಿದ್ರಲ್ಲ, ಒಬ್ಬಾಕೆ pickle ತಗೊಂಡು ದುಡ್ಡು ಮುಖಕ್ ಬಿಸಾಕಿ ಹೋದ್ಲು. ಹಾ ಹಾ, ಹೇಳಿ ಹೇಳಿ. ಮೇಡಮ್, ನಿಮ್ಮ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿದೆ, ನನ್ ಹೆಂಡತಿಗಾಗಿ ತಕೊಂಡೋದ್ರೆ ಅವರ ನೆಂಟರಿಗಾಗಿ ಅಂತ ಹೇಳಿ ಕಳ್ಸಿದ್ಲು. ಬಹಳ ಜನ ಈಗ ಉಪ್ಪಿನಕಾಯಿ ಬಗ್ಗೆ ಕೇಳ್ತಾ ಇದ್ದಾರೆ, ದಯವಿಟ್ಟು ನೀವು ಅದನ್ನ ಯಾರಿಗೂ ಕೊಡ್ಬೇಡಿ, ನಮ್ಗೆ ಕೊಡಿ, ಎಷ್ಟು ಬೇಕು ಅಂದ್ರು ಅಷ್ಟು ನಾವೇ ತಗೋತೀವಿ. ಆ ಮಾತನ್ನು ಕೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಇನ್ನು ತಕ್ಷಣ ಶಾಂತಿ ಹತ್ರಕ್ಕೆ ಹೋಗುತ್ತಾಳೆ. ಶಾಂತಿ ಜೊತೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಅದನ್ನು ಕೇಳಿದ ಶಾಂತಿ, ನೋಡಿದ್ಯಾ Anamika, ಈಗ ನಿಂಗೆ ಅರ್ಥವಾಯ್ತಾ ನಿನ್ನ ಉಪ್ಪಿನಕಾಯಿ ಬೆಲೆ ಏನು ಅಂತ? ಇನ್ನು ನಮ್ಮ ಜೀವನ ಬದಲಾದ ಹಾಗೆ ತೋಟಕ್ಕೆ ಹೋಗೋಣ ಬಾ, ಹಲಸಿನಕಾಯಿ ತಂದು ಒಂದು ಪಟ್ಟು ಹೊಡೆಯೋಣ ಎಂದು ಹೇಳಿದ್ದರಿಂದ Anamika ಕೂಡ ಸರಿ ಅನ್ನುತ್ತಾಳೆ. ಅವರಿಬ್ಬರು ಅವರ ಗಂಡಂದಿರು ನಾಲ್ವರು ಸೇರಿ ಅವ್ರ ತೋಟಕ್ಕೆ ಹೋಗಿ ಹಲಸಿನಕಾಯಿ ತೆಗೆದುಕೊಂಡು ಬರುತ್ತಾರೆ. ಇನ್ನು ಅದರ ಜೊತೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ಶುರು ಮಾಡುತ್ತಾರೆ. ಈ ವಿಧದಿಂದ ಉಪ್ಪಿನಕಾಯಿ ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇರುತ್ತದೆ. AS ಅನ್ನುವುದು ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಬದಲಾಗಿ ಹೋಗುತ್ತೆ. ನೋಡುತ್ತಾ ಇರುವಾಗಲೇ ಅವರು ಬಹಳ ದುಡ್ಡು ಸಂಪಾದಿಸುತ್ತಾರೆ. ಅದೇ ಊರಿನಲ್ಲಿ ಒಂದು ದೊಡ್ಡ ಮನೆಯನ್ನು ಕೊಂಡುಕೊಂಡು ಸಂತೋಷದಿಂದ ಇರುತ್ತಾರೆ. ಇನ್ನು Anamika ತಾಯಿಯನ್ನು ಕೂಡ Anamika ತನ್ನ ಹತ್ರನೇ ಕರ್ಸ್ಕೊತಾಳೆ. ವಿಷಯ ತಿಳಿದುಕೊಂಡ ಶಾರದ ಏನೂ ಮಾಡಲಾರದೆ ಹಾಗೆ ಇದ್ದು ಬಿಡ್ತಾಳೆ. ಏನೇನಾದ್ರೂ ಒಂದು ಅವಕಾಶದಿಂದ ಬಡತನದಲ್ಲಿರುವ ಸೊಸೆ ಅತ್ತೆಗಿಂತ ದುಡ್ಡಿರುವವಳಾಗಿ ಬದಲಾಗಿ ಅತ್ತೆಯ ತಲೆ ತಗ್ಗಿಸುವಂತೆ ಮಾಡುತ್ತಾಳೆ. Anamika ವಿಜಯ ತಿಳಿದುಕೊಂಡ ಮಾವ ಪ್ರಸಾದ್ ಅತ್ತೆ ಹತ್ರ, ನೋಡ್ತಾ ಇದ್ರೆ ಅವಳನ್ನು ತುಳಿಯೋರೊಬ್ರಿದ್ರೆ ಆ ತುಳಿದವರ ತಲೆಯನ್ನು ತುಳಿಯೋನು ಇನ್ನೊಬ್ಬ ಇರ್ತಾನೆ ಅಂತ ದೊಡ್ಡವರು ಸುಮ್ನೆ ಹೇಳಿಲ್ಲ.
ಆ ದಿನ ಜಗಳವಾಡಿ ಮನೆಯಿಂದ ಹೊರಗೆ ಕಳಿಸಿದ ಸೊಸೆ ಈಗ ಕೋಟೀಶ್ವರಳು. ನಮಗಿಂತ ದುಡ್ಡಿದೆ ಈಗ ಅವರತ್ರ, ಏನನ್ಸುತ್ತೆ ಎಂದು ದೊಡ್ಡದಾಗಿ ನಗುತ್ತಾನೆ. ಆ ಮಾತಿಗೆ ಆಕೆ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆಗೆ ಬುದ್ಧಿ ಬರುತ್ತದೆ, ಆದರೆ ಒಂದು ಹೆಜ್ಜೆ ಮಾತ್ರ ಕಡಿಮೆ ಆಗುವುದಿಲ್ಲ. ಅವರನ್ನು ಮನೆಗೆ ಕೂಡ ಕರೆಯೋದಿಲ್ಲ. ತನ್ನ ಪಾಡಿಗೆ ತಾನೇ ಇರುತ್ತಾಳೆ. Anamika ಅವರು ಅವರ ಪಾಡಿಗೆ ಅವರು ವ್ಯಾಪಾರ ಮಾಡ್ಕೊಂತಾ ಇರ್ತಾರೆ. ಇಂತಹ ಒಳ್ಳೆ ಒಳ್ಳೆ ಕತೆಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಒಂದು ದಿನ ಬೆಳಿಗ್ಗೆ Anamika ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಇಷ್ಟರಲ್ಲಿ ಎದುರಿನ ಮನೆಯಿಂದ ಅವಳ ವಾರಗಿತ್ತಿ ಅವನಿ ಹೊರಗಡೆ ಬಂದು, ಕೂಲರ್ ಬದಲು ಫ್ರಿಜ್ ತಗೊಂಬ ಅಂತಂದೆ, ಇವನ್ಯಾಕೆ ಇನ್ನೂ ಬಂದಿಲ್ಲ ಎಂದು ಬೇಕು ಎಂತಲೇ ಅನಾಮಿಕಳಿಗೆ ಕೇಳಿಸುವ ಹಾಗೆ ಅರ್ಚುತ್ತಾ ಇರ್ತಾಳೆ. Anamika ಅದನ್ನು ಹಚ್ಚಿಕೊಳ್ಳದೆ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಇಷ್ಟರಲ್ಲಿ ಅವನಿ ಹತ್ತಿರ ಕೆಲಸ ಮಾಡುವ ರಂಗಯ್ಯ ಒಂದು ವ್ಯಾನ್ ನಲ್ಲಿ ಎಸಿ, ದೊಡ್ಡ ಫ್ರಿಡ್ಜ್ ಎರಡು ತೆಗೆದುಕೊಂಡು ಬರ್ತಾನೆ. ಅವನು ಬರುತ್ತಲೇ, ಅಮ್ನವ್ರೆ 1+1 ಆಫರ್ ಅಂತೆ ಅಮ್ನವ್ರೆ, ಅದಕ್ಕೆ ಎರಡು ತಗೊಂಬಂದೆ. ಒಳ್ಳೆ ಕೆಲಸ ಮಾಡ್ದೆ ರಂಗಯ್ಯ, ಫ್ರಿಜ್ ಕೂಡ ಬದಲಾಯಿಸ್ಬೇಕು ಅಂದ್ಕೊಂಡೆ, 1+1 ಆಫರ್ ಅಲ್ಲಿ ಬಂತಲ್ಲ, ಸಾಕು ಬಿಡಿ, ಇನ್ನು ಅದೆಲ್ಲ ಒಳಗಡೆಗಿಡು. ಅಂದ ಹಾಗೆ ಗ್ರೈಂಡರ್ ಹಾಳಾಗಿ ಹೋಗಿದೆ ರಾಮ್, ಒಂದು ಗ್ರೈಂಡರು ಹಾಗೆ ಪಾತ್ರೆ ತೊಳೆ ಕೂಡ ಅದೇನೋ ಹೊಸದಾಗಿ ಬಂದಿದೆಯಲ್ಲ, ಅದನ್ ಕೂಡ ತಗೊಂಬಾ. ಮನೆ ಕ್ಲೀನ್ ಮಾಡೋದಕ್ಕೆ ವ್ಯಾಕ್ಯೂಮ್ ಕ್ಲೀನರ್ ಕೂಡ ತಗೊಂಡ್ಬಾ. ಎಲ್ಲ ತಗೊಂಡ್ಬರ್ತೀನಿ ಅಮ್ನವ್ರೆ, ಮೊದ್ಲು ಇದನ್ನ ಒಳಗಿಡೋಕ್ ಬಿಡಿ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಅವನು ಆ ಎರಡು ವಸ್ತುಗಳನ್ನು ಒಂದರ ನಂತರ ಒಂದು ಒಳಗಡೆಗೆ ಇಡುತ್ತಾನೆ. Anamika ತನ್ನ ಕೆಲಸ ಮುಗಿಸಿಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಇಷ್ಟರಲ್ಲಿ ಅತ್ತೆ ಶಾರದ ಅನಾಮಿಕಳ ಹತ್ರ ಹೀಗಂತಾಳೆ, ಏನಂತಾಳೆ ನೀನು ಮಾರ್ಗಿತ್ತಿ? ಏನಂತಾಳೆ ಅತ್ತೆ, ಲಾಟ್ರಿಯಲ್ಲಿ ಬಂದ ಕೋಟಿ ರೂಪಾಯಿಗಳೆಲ್ಲ ಖರ್ಚು ಮಾಡ್ಬೇಕಲ್ಲ, ಅದಕ್ಕೆ ಹೊಸ ಸಾಮಾನೆಲ್ಲ ತಗೊಂಬಂದು ನನ್ನನ್ನ ಅಣಗಿಸಲಿಕ್ಕೆ ರಂಗಯ್ಯನ ಮುಂದೆ ದೊಡ್ಡ ದೊಡ್ಡದಾಗಿ ಹೇಳ್ತಾ ಇದ್ದಾಳೆ. ಯಾವ ಮುಹೂರ್ತದಲ್ಲಿ ಲಾಟ್ರಿ ಟಿಕೆಟ್ ತಗೊಂಡ್ಲೋ ಏನೋ, ಸರಿಯಾಗಿ ಬಿಸಿಲು ಕಾಲದಲ್ಲಿ ಅವಳಿಗೆ ಹಣ್ಣು ಬಂದಿದೆ. ಆ ಲಾಟ್ರಿ ಮಾರೋನೇನಾದ್ರೂ ಇಲ್ಲಿಗೆ ಬಂದಿದ್ರೆ ನೀನು ಕೂಡ ಒಂದು ಲಾಟ್ರಿ ತಗೋ, ನಮಗೂ ದುಡ್ಡು ಬಂದ್ರೆ ನಮ್ಮ ಮನೇಲಿ ಕೂಡ ಎಲ್ಲ ತಗೊಂಡ್ಬರ್ಬೋದು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಹೆಚ್ಚಾಗಿದ್ದರಿಂದ Anamika, ಶಾರದಾ, ಪ್ರಸಾದ್ ಇನ್ನು ಅವರ ಮೂವರು ಮಕ್ಕಳು ಆ ಮನೆಯಲ್ಲಿ ಬಿಸಿಯನ್ನು ತಡಿಲಾರದೆ ಕಷ್ಟಪಡ್ತಾ ಇರ್ತಾರೆ. ಆಗಲೇ ಹರೀಶ್ ಅನಾಮಿಕಳ ಹತ್ರ ಹೀಗಂತಾನೆ, ಅಮ್ಮ ನಾನು ನೀರಿನ ತೊಟ್ಟಿನಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೋತೀನಮ್ಮ, ನನ್ನಿಂದ ಆಗ್ತಾ ಇಲ್ಲ ಎಂದು ಅನಾಮಿಕಳ ಹತ್ರ ಹೇಳಿ ಓಡಿಕೊಂಡು ಹೋಗಿ ಮನೆ ಎದುರಿರುವ ನೀರಿನ ತೊಟ್ಟಿಯಲ್ಲಿ ಕೂತ್ಕೋತಾನೆ. ಅವನನ್ನು ನೋಡಿ ಅವನ ತಂಗಿಯರಿಬ್ಬರು ನವ್ಯ ಭವ್ಯರು ಕೂಡ ಅದೇ ತೊಟ್ಟಿಯಲ್ಲಿ ಕೂತ್ಕೋತಾರೆ. ಹಬ್ಬ, ನೀರು ತಣ್ಣಗಿದೆ ಅಂದ್ಕೊಂಡ್ರೆ ಈ ಬಿಸಿಲಿಗೆ ನೀರು ಕೂಡ ಬಹಳ ಬಿಸಿಯಾಗಿಯೇ ಇದೆ, ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಅಣ್ಣಯ್ಯ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ಚಿಕ್ಕಮ್ಮನವರ ಮನೆಯಲ್ಲಿ ಹೊಸ ಎಸಿ ತಗೊಂಡಿದ್ದಾರಂತೆ, ನಾವೆಲ್ಲರೂ ಅಮ್ಮಂಗೆ ಗೊತ್ತಿಲ್ಲದ ಹಾಗೆ ತಣ್ಣಗೆ ಎಸಿಯಲ್ಲಿ ಮಲ್ಕೋಬಹುದು. ಅದಕ್ಕೆ ಹರೀಶ್ ಸರಿ ಅನ್ನುತ್ತಾನೆ. ಇನ್ನು ಎಲ್ಲರೂ ಕೂಡ ಒದ್ದೆ ಬಟ್ಟೆಯಿಂದಲೇ ಓಡಿಕೊಂಡು ಹೋಗಿ ಅವನಿಯವರ ಮನೆಗೆ ಹೋಗಿ ಬಾಗಿಲು ತಟ್ಟುತ್ತಾರೆ. ಅವನಿ ಬಾಗಿಲು ತೆಗೆಯುತ್ತಾಳೆ. ಎದುರಿಗೆ ಮಕ್ಕಳನ್ನು ನೋಡ್ತಾಳೆ.
ಏನ್ ಮಕ್ಳೇ, ನಿಮ್ಮೋರು ಇಲ್ಲಿಗ್ ಬಂದಿದ್ದೀರಾ? ಮೇಲಾಗಿ ಬಟ್ಟೆ ಎಲ್ಲ ಒದ್ದೆಯಾಗಿದೆ, ಏನ್ ಮಾಡಿದ್ರಿ? ಚಿಕ್ಕಮ್ಮ, ಮನೇಲಿ ತುಂಬಾ ಬಿಸಿಯಾಗಿದೆ, ಅದಕ್ಕೆ ನೀರಿನ ತೊಟ್ಟಿಲಿ ಕೂತ್ಕೊಂಡ್ವಿ. ಅಲ್ಲಿ ನೀರು ತುಂಬಾ ಬಿಸಿಯಾಗಿತ್ತು, ಸ್ವಲ್ಪ ಹೊತ್ತು ಮನೇಲಿ ಎಸಿಲಿ ಇರ್ಬೋದಾ? ಏನು ಅಗತ್ಯ ಇಲ್ಲ, ನಮ್ಗೆ ದುಡ್ಡಿಲ್ಲ ಅಂತ ನನ್ ಗಂಡ ಕೆಲ್ಸ ಮಾಡ್ತಾ ಇಲ್ಲ ಅಂತ ತುಂಬಾ ನಮ್ಮನ್ನ ಬೈದು ಹೊರಗೆ ತಳ್ಳಿದಾರಲ್ಲ, ಈಗ ನಮ್ಮ ಅಗತ್ಯ ಬಂತ? ನಾನು ನಿಮ್ಮನ್ನ ಮನೇಲಿ ಬರೋದಕ್ ಬಿಡಲ್ಲ, ಮರ್ಯಾದೆಗೆ ಹೊರಟೋಗಿ ಎಂದು ಬಹಳ ಕಠಿಣವಾಗಿ ಮಾತನಾಡಿ ಮುಖದ ಮೇಲೆ ಬಾಗಿಲು ಹಾಕುತ್ತಾಳೆ. ಆ ಮಾತಿಗೆ ಅವರು ಬಹಳ ದುಃಖ ಪಡುತ್ತಾರೆ. ಅಲ್ಲಿಂದ ಅಳುತ್ತಾ ಮನೆಗೆ ತಿರುಗಿ ಬರುತ್ತಾರೆ. ಆಗಲೇ ಅಲ್ಲಿ ನಡೆದಿದ್ದೆಲ್ಲ Anamika ಶಾರದಾ ಇಬ್ಬರು ನೋಡುತ್ತಾರೆ. ಅದನ್ನು ನೋಡಿ, ನಿಮ್ಮನ್ನ ಯಾರು ಅಲ್ಲಿಗೆ ಹೋಗು ಅಂತ ಹೇಳಿದ್ದು ಎಂದು Anamika ಕೋಪದಿಂದ ಮಕ್ಕಳನ್ನು ಹೊಡೆಯುತ್ತಾ ಇರುತ್ತಾಳೆ. ಆದರೆ ಮಧ್ಯದಲ್ಲಿ ಶಾರದಾ ನಿಲ್ಲಿಸುತ್ತಾಳೆ. ಹುಚ್ಚೇನಾದ್ರೂ ಹಿಡಿತಾ Anamika? ದೊಡ್ಡವರು ನಾವೇ ಬಿಸಿನ ತಡೆಯಲಾರ್ದೆ ಹೋಗ್ತಾ ಇದೀವಿ, ಅವರು ಚಿಕ್ಕ ಮಕ್ಕಳು, ಅದಕ್ಕೆ ಅವ್ರ ಮನೆಗೆ ಹೋಗಿದ್ದಾರೆ. ತಪ್ಪು ಅವರದ್ದಲ್ವಲ್ಲ, ತುಂಬಾ ದುಡ್ಡಿದೆ ಅನ್ನುವ ಪೊಗರಿರುವ ಆ ಅವನಿದು ಎಂದು ಅನಾಮಿಕಳನ್ನು ಬೈದು ಮಕ್ಕಳನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾಳೆ. ಇನ್ನು ಒಳಗಡೆ ಇರುವ ರಮೇಶ್, ಏನ್ ನಡೀತಮ್ಮ, ಯಾಕೆ ಮಕ್ಕಳು ಹೀಗೆ ಹೇಳ್ತಾ ಇದ್ದಾರೆ? ಶಾರದಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಶಾರದಳ ಮಾತನ್ನು ಕೇಳಿದ ರಮೇಶ್, ತೆಪ್ಪ ಹಡಗಾಗಿ ಹಡಗು ತೆಪ್ಪ ಆಗತ್ತೆ ಅನ್ನೋದು ಅಂದ್ರೆ ಹೀಗೆ ಅನ್ಸುತ್ತೆ. ಮಹೇಶನ್ಗೆ ಕೆಲ್ಸ ಹೋಗಿದೆ ಅಂತ ನೀವು ಅತ್ತೆ ಸೊಸೆಯರಿಬ್ಬರು ಕೂಡ ಅವನಿಯನ್ನ ಬಹಳ ಕಡಿಮೆಯಾಗಿ ಮಾತಾಡ್ತಾ ಇದ್ರಿ. ಮಹೇಶ್ ನನ್ನ ಬಹಳ ಕೀಳಾಗಿ ನೋಡ್ತಾ ಇದ್ರಿ. ಈಗ ಅವರು ಬಹಳ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಮಹೇಶ್ ವ್ಯಾಪಾರ ಕೂಡ ಚೆನ್ನಾಗಿ ಸಾಗ್ತಾ ಇದೆ. ಈಗ ಅವರು ತುಂಬಾ ದುಡ್ಡಿರುವವರಾಗಿದ್ದಾರೆ. ಅವ್ರಿಗಿರೋ ಹೊಟ್ಟೆಯವ್ರಿಗೆ ಹೀಗನ್ನೋದು ತಪ್ಪೇನಿಲ್ಲ ಬಿಡು. ಏನೋ ಹೀಗ್ ಮಾತಾಡ್ತಾ ಇದೀಯಾ? ಮಕ್ಕಳೇನು ಹೊರಗ್ನವರಲ್ಲ, ಸ್ವಂತ ಮಕ್ಕಳೇ ಅಲ್ವಾ? ಅಷ್ಟು ಕೆಟ್ಟದ್ದು ಒಳ್ಳೇದೇನಲ್ಲ. ಏನಂದ್ರಿ ನೀವು ನನ್ನನ್ನ ಅಂತ ಇದ್ದೀರಾ? ನಾನು ಯಾವ ದಿನವೂ ಕೂಡ ಅವರನ್ನ ಒಂದು ಮಾತು ಕೂಡ ಅಂದಿಲ್ಲ. ಮಾವಯ್ಯ ಅತ್ತಯ್ಯ ಅವರಿಗೆ ಇಷ್ಟ ಬಂದ ಹಾಗೆ ಬೈತಾ ಇದ್ರು. ನಾನು ಬಡ ಮನೆಯಿಂದ ಬಂದ ಹುಡುಗಿ, ನಾನು ಯಾವಾಗ್ಲೂ ಒಂದೇ ತರದಿಂದ ಇರ್ತೀನಿ. ದುಡ್ಡಿದೆ ಅಂತ ಯಾವತ್ತೂ ಪೊಗರು ತೋರ್ಸಿಲ್ಲ. ಇಲ್ದಿದ್ದಾಗ ಕೂಡ ನಾನು ಯಾವತ್ತೂ ಇಲ್ಲ ಅಂತ ದುಃಖ ಪಡ್ಲಿಲ್ಲಲ್ವಾ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ಅವನಿ ಬಹಳ ದುಃಖ ಪಡುತ್ತಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಅತ್ತೆ ಮಾವಯ್ಯ ತಪ್ಪು ಮಾಡಿದ್ರೆ ಅಕ್ಕನ ಮಕ್ಕಳು ಏನ್ ಮಾಡಿದ್ರು? ನಾನು ಅವ್ರ ಜೊತೆ ಕಠಿಣವಾಗಿ ಮಾತಾಡೋದು ಅಷ್ಟು ಒಳ್ಳೇದಲ್ವೇ ಏನೋ. ಬಿಸಿಲು ಕಾಲ ಮನೇಲಿ ಹೇಗಿರುತ್ತೋ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಪಾಪ ಮಕ್ಕಳು ಎಷ್ಟೋ ಕಷ್ಟದಿಂದ ಇಲ್ಲಿ ಬಂದ್ರು. ನಾನು ಈ ಸಮಯದಲ್ಲಿ ಹೀಗೆ ಮಾಡೋದು ಒಳ್ಳೇದಲ್ಲ. ಏನಾದ್ರೂ ಆಗ್ಲಿ ಮಕ್ಕಳನ್ನು ಕರ್ಕೊಂಡು ಇಲ್ಲಿಗೆ ಬರ್ತೀನಿ ಎಂದು ಅಂದುಕೊಂಡು ಅಲ್ಲಿಗೆ ಬರುತ್ತಾಳೆ. ಆಗಲೇ ಅವರೆಲ್ಲರೂ ಜಗಳವಾಡ್ತಾ ಇರ್ತಾರೆ. ಅವನಿಯನ್ನು ನೋಡಿ ನಿಶ್ಶಬ್ದವಾಗಿರುತ್ತಾರೆ ಎಲ್ಲರೂ. ಮಕ್ಕಳೇ, ನೀವು ಇದುವರೆಗೂ ಅಂದ ಮಾತಿಗೆ ನನ್ನನ್ನು ಕ್ಷಮಿಸಿ. ನಾನು ನಿಮ್ಮ ಚಿಕ್ಕಮ್ಮ ಅಲ್ವಾ? ಅಪ್ಪಿತಪ್ಪಿ ಏನೋ ನಿಮ್ಮ ಹತ್ರ ಒಂದು ಮಾತಾಡಿದ್ರೆ ನನ್ನ ಹತ್ರ ಮಾತಾಡದೆ ಇರ್ತೀರಾ, ನನ್ನ ಹತ್ರ ಬಾರ್ದೇ ಇರ್ತೀರಾ. ನಿಮ್ಮೆಲ್ಲರಿಗೂ ನನ್ನ ಕ್ಷಮಾಪಣೆ ಹೇಳ್ತೀನಿ. ಬನ್ನಿ ನಮ್ಮ ಮನೆಗೆ ಹೋಗೋಣ. ನಿಮ್ಗೆ ರಜೆ ಇರೋ ಎಲ್ಲ ದಿನದಲ್ಲೂ ಅಲ್ಲೇ ಇರಿ, ಬಟ್ಟೆ ಜೋಡಿಸ್ಕೊಂಡ್ ಬನ್ನಿ ಎಂದು ಅವನಿ ಅನ್ನುತ್ತಾಳೆ. ಆಗ ಶಾರದ ಬಹಳ ಕೋಪದಿಂದ, ಏನು ಬಿಡಮ್ಮ, ಮಕ್ಕಳು ಎಲ್ಲಿಗೂ ಬರೋದಿಲ್ಲ, ಇಲ್ಲೇ ಇರ್ತಾರೆ, ನೀನ್ ಹೋಗು. ಈಗ ದುಡ್ಡಿದೆ ಅಂತ ಬಹಳ ದುಡ್ಡನ್ನು ನೋಡಿ ಪೊಗರು ಬಂದಿದೆ, ಅದಕ್ಕಿಂತ ಹೆಚ್ಚು ದುಡ್ಡನ್ನು ನೋಡಿದೀನಿ ನಾನು, ಈಗ ನೀನ್ ನೋಡ್ತಾ ಇದೀಯ ಅಷ್ಟೇ. ಆ ಮಾತಿಗೆ ಅವನಿಗೆ ಕೂಡ ಬಹಳ ಕೋಪ ಬರುತ್ತೆ.
ಇನ್ನು ನಿಮ್ಮ ಮಾತನ್ನ ನಿಲ್ಸಿ ಅತ್ತೆ, ಪ್ರತಿ ಸಲ ನಿಮ್ ಮಾತನ್ನ ಕೇಳ್ತೀನಿ ಅಂತ ಅನ್ಕೋಬೇಡಿ. ನಿಜಕ್ಕೂ ನೀವಂದ ಮಾತಿಗೆ ಅಲ್ವಾ ನಾವು ಹೊರಗೆ ಹೋಗಿದ್ದು? ನಿಜಕ್ಕೂ ನೀವು ಈ ಮಾತು ಅಂದಿದ್ದಕ್ಕೆ ನಾವು ಹೊರಗಡೆ ಹೋದ್ವಿ, ಈಗ ಸಂತೋಷವಾಗಿದ್ವಿ. ಆದ್ರೂ ನಾನು ನಿಮ್ಗಾಗಿ ಬರ್ಲಿಲ್ಲ, ನನ್ನ ಅಕ್ಕನ ಮಕ್ಕಳಿಗಾಗಿ ಬಂದೆ. ಮಕ್ಕಳೇ, ನೀವು ಬಟ್ಟೆ ಜೋಡಿಸ್ಕೊಂಡ್ ಬನ್ನಿ. ನಿನ್ನ ಅಹಂಕಾರ ಕೋಪ ನಿಮ್ ಮನೆ ಹತ್ರ ತೋರ್ಸ್ಕೊಮ್ಮ, ನನ್ನ ಹತ್ರ ಬಂದಲ್ಲ, ಮರ್ಯಾದೆಯಾಗಿ ಹೋಗು. ನಾನು ಇಲ್ಲಿಂದ ಮಕ್ಕಳ ಜೊತೆಗೆ ಹೋಗ್ತೀನಿ, ಯಾರು ನಂಗೆ ಅಡ್ಡ ಬರ್ತಾರೆ ನೋಡ್ತೀನಿ ಎಂದು ಅವನಿ ಕೂಡ ಕೋಪದಿಂದ ಅನ್ನುತ್ತಾಳೆ. ಮಾತು ಮಾತು ಹೆಚ್ಚಾಗುತ್ತದೆ, ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳವೇ ಆಗುತ್ತೆ. ಆಗ ಪ್ರಸಾದ್, ಶಾರದಾ, ನೀನು ಬಾಯಿ ಮುಚ್ಕೊಂಡಿರು. ಇದಕ್ಕೂ ಮೊದಲೇ ಅವರ ವಿಷಯದಲ್ಲಿ ದೊಡ್ಡ ತಪ್ಪು ಮಾಡಿದ್ಯಾ, ಈಗ ಮಕ್ಕಳ ವಿಷಯದಲ್ಲಿ ಹಾಗೆ ಮಾಡಬೇಡ. ಅವರು ಇಲ್ಲೇ ಇದ್ರೆ ಈ ಬಿಸಿಲಿಗೆ ಸತ್ತೋಗ್ತಾರೆ, ಮರ್ಯಾದೆಯಾಗಿ ಮಕ್ಕಳನ್ನ ಕಳಿಸು. ಆ ಮಾತಿಗೆ ಶಾರದಾ ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗ ಪ್ರಸಾದ್ ಬಾಯಿ ಮುಚ್ಕೋ ಇರು ಅಂತ ಗಟ್ಟಿಯಾಗಿ ಎನ್ನುತ್ತಾನೆ. ಇನ್ನು Anamika ಆ ಮಕ್ಕಳ ಬಟ್ಟೆಯನ್ನು ಜೋಡಿಸಿ ಅವಳ ಜೊತೆ ಕಳಿಸುತ್ತಾಳೆ. ಮಕ್ಕಳು ಬಹಳ ಸಂತೋಷದಿಂದ ಅವನಿ ಮನೆಗೆ ಹೋಗುತ್ತಾರೆ. ಅಲ್ಲಿ ಎಸಿಯಲ್ಲಿ ಪ್ರಶಾಂತವಾಗಿ ನಿದ್ದೆ ಹೋಗುತ್ತಾರೆ. ಅವನಿ ಅವರಿಗಾಗಿ ಒಳ್ಳೆ ರುಚಿಕರವಾದ ಊಟ ತಯಾರು ಮಾಡಿ ಕೊಡ್ತಾ ಇರ್ತಾಳೆ, ಬಹಳ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಒಂದು ವಾರ ಕಳೆಯುತ್ತದೆ. ಮಕ್ಕಳು ಕನಿಷ್ಠ ಅವರ ಮನೆಯ ನೆರಳಿಗೆ ಕೂಡ ಬರೋದಿಲ್ಲ. ಆಗ ಶಾರದಾ ಅನಾಮಿಕಳ ಹತ್ರ, ಮಕ್ಕಳಿಗೆ ಮಾಯ ಮಾಡಿ ಏನ್ ಮಂದು ಹಾಕಿದಾಳೇನೋ, ಕನಿಷ್ಠ ನಮ್ಮ ಮನೆ ಕಡೆ ಕೂಡ ನೋಡ್ತಾ ಇಲ್ಲ. ಮಂದು ಹಾಕುವಷ್ಟು ಅಗತ್ಯ ನನ್ ತಂಗಿಗೆ ಏನಿದೆ ಅತ್ತೆ? ಅವಳು ಯಾವತ್ತು ಎಲ್ರ ಜೊತೆ ಪ್ರೇಮದಿಂದನೇ ಇರ್ತಾಳೆ, ಸ್ವಂತ ಮಗ ಅಂತ ಕೂಡ ಇಲ್ಲದೆ ನೀವೇ ಮಹೇಶ್ನನ್ನ ಆಡ್ಕೊಂಡು ಮನೆಯಿಂದ ಹೊರ ಕಳ್ಸಿದ್ರಿ. ಕಟ್ಕೊಂಡ ಹೆಂಡತಿ ಆದ್ರಿಂದ ಅವನಿ ಹೊರಗೆ ಹೋಗಿದ್ದಾಳೆ. ಅಬ್ಬೋ, ನಿನ್ನ ಮಕ್ಕಳನ್ ಕರ್ಕೊಂಡು ಹೋದ್ಲು ಅಂತ ನಿನ್ ತಂಗಿನ ಬಹಳ ಹಿಂದಕ್ಕೆ ಹಾಕೊಂಡ್ ಬರ್ತಾ ಇದ್ಯಾ? ನಾನ್ ಅಂದದ್ರಲ್ಲಿ ನಿಜವೇ ಇದೆ ಹೊರತು ಸುಳ್ಳೇ ನಿಲ್ವಲ್ಲ ಅತ್ತೆ. ಆದ್ರೂ ನಿಮ್ಗೊಂದು ವಿಷಯ ಹೇಳೋದಕ್ಕೆ ಮರ್ತೋದೆ. ನಾನು ನಿಮ್ ಮಗ ಕೂಡ ಆ ಮನೆಗೆ ಹೋಗ್ತಾ ಇದೀವಿ. ನಿಜಕ್ಕೂ ವಿಷಯ ಮರ್ತೋದೆ, ಮಾವಯ್ಯ ಕೂಡ ಬರ್ತಾ ಇದ್ದಾರೆ. ಯಾಕೆ ನನ್ಗಿಂತ ಹೆಚ್ಚು ಮಾತು ಅವರೇ ಅಂದ್ರಲ್ಲ? ಹಾಗೆ ಅನ್ನೋದಕ್ಕೆ ಕಾರಣ ಕೂಡ ನೀವೇ ಅಲ್ವಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಮಹೇಶ್ ಅವನಿ ಇಬ್ಬರೂ ಬರುತ್ತಾರೆ. ಆಗಲೇ ರಮೇಶ್ ಪ್ರಸಾದ್ ಕೂಡ ಅವರ ಹತ್ರಕ್ಕೆ ಬರ್ತಾರೆ. ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಊರಲ್ಲಿ ಇರ್ಲಿಲ್ಲ. ಇಲ್ಲ ಅಂದ್ರೆ ನೀವು ಇಷ್ಟೊಂದು ಕಷ್ಟಪಡ್ತಾ ಇರ್ಲಿಲ್ಲ. ಎಲ್ರೂ ಸೇರಿ ನಮ್ಮನೇಲೇ ಇರೋಣ. ಯಾಕೋ ಅಷ್ಟೊಂದ್ ಪ್ರೇಮ ಬಂತು? ಅಮ್ಮ, ನಂಗೆ ಯಾರ ಮೇಲೂ ಕೋಪ ಇಲ್ಲಮ್ಮ, ಎಲ್ರ ಮೇಲೂ ಪ್ರೇಮನೇ ಇದೆ. ಆದ್ರೂ ನನಗೆ ಲಾಟ್ರಿ ಬಂದಿಲ್ಲ. ಅಪ್ಪ ತಗೊಂಡ ಟಿಕೆಟ್ಗೆ ಲಾಟ್ರಿ ಬಂದಿದ್ದು, ಅದು ನಂಗ್ ಕೊಟ್ಟು ಬಿಸ್ನೆಸ್ ಮಾಡ್ಕೊ ಅಂತ ಹೇಳಿದ್ರು. ನಿನ್ನೆ ಮುಂದೆ ಬೈಯೋದೆಲ್ಲ ನಾಟಕ ಅಮ್ಮ, ಕೇವಲ ನಿನ್ನ ಬಾಯಿಗೆ ಭಯಪಟ್ಟೆ ಹಾಗೆ ಅಪ್ಪ ಮಾತಾಡಿದ್ರು. ಅದೇ ವಿಷಯನ ಅವನಿಗೆ ಈ ದಿನವೇ ಹೇಳ್ದೆ ಅಮ್ಮ. ಆ ಮಾತನ್ನ ಕೇಳಿದ ಶಾರದಾ ಬಹಳ ದುಃಖ ಪಡುತ್ತಾಳೆ. ನನ್ನನ್ನು ಕ್ಷಮಿಸೋ, ನಾನು ಅನ್ನಬಾರ್ದ ಮಾತಂದೆ, ನಾನು ಕೂಡ ಬೇಕು ಅಂತಂದಿಲ್ಲ ಬಿಡು. ಯಾವ್ದೋ ನಾಲ್ಕು ಮಾತಂದ್ರೆ ರೋಷದಿಂದ ಯಾವ್ದಾದ್ರು ಕೆಲ್ಸ ನೋಡ್ಕೋತೀಯೇನೋ ಅಂತ ಅಂದೆಪ್ಪ, ಅಷ್ಟೇ ಅಷ್ಟೇ ಹೊರತು ನಿನ್ ಮೇಲೆ ಪ್ರೇಮವಿಲ್ಲದೆ ಅಲ್ವಲ್ಲ.
ಎನ್ನುತ್ತಾ ಶಾರದ ಕೂಡ ಕ್ಷಮಾಪಣೆ ಕೇಳಿಕೊಳ್ಳುತ್ತಾಳೆ. ಇನ್ನು ಅದರ ಬಗ್ಗೆ ಮರೆತು ಹೋಗಿ ಎನ್ನುತ್ತಾ ಎಲ್ಲರನ್ನು ಅವರ ಮನೆಗೆ ಕರ್ಕೊಂಡು ಹೋಗುತ್ತಾರೆ ಅವನಿ ಮಹೇಶರು. ಬಿಸಿಲು ಕಾಲವೆಲ್ಲ ಬಹಳ ಸಂತೋಷದಿಂದ ಆ ಎಸಿ ಮನೆಯಲ್ಲೇ ಕಳೆಯುತ್ತಾರೆ ಎಲ್ಲರೂ ಸೇರಿ. ಇನ್ನು ಎಂತಹ ಮನಸ್ತಾಪವೂ ಇಲ್ಲದೆ ಲಾಟರಿ ಟಿಕೆಟ್ ನಿಂದ ಬಂದ ದುಡ್ಡಿನಿಂದ ಒಂದು ಒಳ್ಳೆ ವ್ಯಾಪಾರ ಮಾಡಿಕೊಳ್ಳುತ್ತಾ ಆ ಕುಟುಂಬದಲ್ಲಿ ಯಾವ ಕಷ್ಟವೂ ಇಲ್ಲದ ಹಾಗೆ ಎಲ್ಲರೂ ಸಂತೋಷದಿಂದ ಕಳೆಯುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.